ನಮಸ್ಕಾರ, ಶ್ರೀಕಾಂತ್. ಇವತ್ತು ತಮ್ಮೊಟ್ಟಿಗೆ ಇತ್ತೀಚೆಗೆ ಸರ್ಕಾರ, ಕರ್ನಾಟಕ ಸರ್ಕಾರ ಅರಣ್ಯ ಹಕ್ಕಿನ ಕಾಯ್ದೆ ಸಂಬಂಧಪಟ್ಟಂಗೆ ತೆಗೆದುಕೊಂಡಂಥ ನಿರ್ಧಾರದ ಬಗ್ಗೆ ತಮ್ಮ ಗಮನ ಸೆಳೆಯಲಿಕ್ಕೋಸ್ಕರವಾಗಿ ಮತ್ತು ಸರ್ಕಾರವನ್ನು ಆದಿವಾಸಿಗಳ ಪರವಾಗಿ ಆಲೋಚನೆ ಮಾಡಲಿಕ್ಕೆ ಒತ್ತಾಯಿಸುವ ಸಲುವಾಗಿ ತಮ್ಮ ಮುಂದೆ ಮಾತಾಡಲಿಕ್ಕೆ ಬಂದಿದ್ದೇನೆ. ಕರ್ನಾಟಕದಲ್ಲಿ ಮೈಸೂರು ಜಿಲ್ಲೆ ತನ್ನದೇ ಆದ ಸ್ಥಾನವನ್ನು ಎಲ್ಲ ರೀತಿಯಲ್ಲಿಯೂ ಪಡೆದಿದೆ. ಆದಿವಾಸಿಗಳ ಸಂಖ್ಯೆ ಕೂಡ ಮೈಸೂರು ಜಿಲ್ಲೆಯಲ್ಲಿ ಸಾಕಷ್ಟಿದೆ. ಹುಣಸೂರು, ಪಿರಿಯಾಪಟ್ಟಣ, ಎಚ್ ಡಿ ಕೋಟೆ, ಸರಗೂರು, ನಂಜನಗೂಡು ತಾಲೂಕುಗಳಲ್ಲಿ ಆದಿವಾಸಿಗಳ ಸಂಖ್ಯೆ ಗಮನ ಗಮನ ಹರಿಸುವಷ್ಟು ಇದೆ. ಇಂಥ ಸಂದರ್ಭದಲ್ಲಿ ಅರಣ್ಯ ಹಕ್ಕಿನ ಕಾಯ್ದೆಯನ್ನು ಸರ್ಕಾರ ಸರಿಯಾಗಿ ಜಾರಿಗೊಳಿಸಬೇಕಾದ್ದು ಜಾರಿಗೊಳಿಸದೇ ಅನ್ಯಾಯ ಮಾಡಿದೆ. ಒಂದು ತಮ್ಮ ಗಮನ ಸೆಳೆಯೋದು ಅಂತಂದರೆ, ಮೈಸೂರು ಜಿಲ್ಲೆಯಲ್ಲಿ ಇನ್ನೂರ ಇಪ್ಪತ್ತ್ನಾಲ್ಕು ಹಾಡಿಗಳಿದ್ದಾವೆ, ಹದಿಮೂರು ಸಾವಿರದ ನೂರು ಪ ಅದರ ಕುಟುಂಬಗಳಿದ್ದಾವೆ, ಆದಿವಾಸಿಗಳ ಕುಟುಂಬಗಳು. ಅರಣ್ಯ ಹಕ್ಕಿನ ಕಾಯ್ದೆ ಅಡಿಯಲ್ಲಿ ಏಳು ಸಾವಿರದ ನೂರ ಐವತ್ತು ಕುಟುಂಬಗಳು ಅರ್ಜಿ ಸಲ್ಲಿಸಿದ್ದಾವೆ. ಅದರಲ್ಲಿ ಇನ್ನೂರು ಎರಡು ಸಾವಿರ ಅರ್ಜಿಗಳನ್ನು ಪರಿಷ್ಕರಿಸಲಾಗಿದೆ. ಒಂದು ಎಕರೆ, ಅರ್ಧ ಎಕರೆ, ಹತ್ತು ಗುಂಟೆ ಹೀಗೆ ಕೊಟ್ಟಿದ್ದಾರೆ. ಇನ್ನು ಐದು ಸಾವಿರದ ನೂರ ಐವತ್ತು ರಿಜೆಕ್ಟ್ ಮಾಡಿದ್ದಾರೆ. ಕಮ್ಯುನಿಟಿ ರೈಟ್ಸ್ಗೆ ನೂರ ಎಂಬತ್ತೈದು ಸಮುದಾಯಗಳಿಂದ ಅರ್ಜಿ ಬಂದಿದ್ದಾವೆ. ಅದರಲ್ಲಿ ಮೂವತ್ತ್ನಾಲ್ಕನ್ನ ಗೌರವಿಸಿದ್ದಾರೆ, ಇನ್ನು ನೂರ ಐವತ್ತೊಂದನ್ನು ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಇದರ ಅರ್ಥ ಅರಣ್ಯ ಹಕ್ಕಿನ ಕಾಯ್ದೆ ಯಾವ ಉದ್ದೇಶಕ್ಕಾಗಿ ಮಾಡಲಾಯಿತು ಅದು ನೆರವೇರಿಲ್ಲ. ಇದಕ್ಕೆ ಕಾರಣ ಸರ್ಕಾರ ನೂರೆಂಟು ಹೇಳುತ್ತೆ. ಅರಣ್ಯ ಹಕ್ಕಿನ ಕಾಯ್ದೆ ಪ್ರಕಾರ ಅವರ ಪಿತ್ರಾರ್ಜಿತ ಅರಣ್ಯಗಳ ಮೇಲೆ ಹಕ್ಕು ಅವರಿಗಿದೆ. ಆದರೆ ಅರಣ್ಯ ಹಕ್ಕಿನ ಕಾಯ್ದೆಯನ್ನು ಅರಣ್ಯ ಇಲಾಖೆ ಜಾರಿಗೊಳಿಸೋಕ್ಕೆ ಬಿಡ್ತಾ ಇಲ್ಲ. ಕಾರಣ ಏನಂದರೆ ನ್ಯಾಷನಲ್ ಪಾರ್ಕ್ಗಳಾಗಿರೋದ್ರಿಂದ, ಈ ನ್ಯಾಷನಲ್ ಪಾರ್ಕ್ ಆಗಿರೋದ್ರಿಂದ ಈ ನ್ಯಾಷನಲ್ ಪಾರ್ಕ್ ಆಗಿರೋದ್ರಿಂದ ನಾವು ತೊಂದರೆ ಕೊಡದ ಹಾಗೆ ಅವ್ರಿಗೆ ರಕ್ಷಣೆ ಮಾಡಬೇಕಾಯಿತು. ಆದರೆ ಇತ್ತೀಚೆಗೆ ಸರ್ಕಾರ ಏನು ಮಾಡಿದೆ ಅಂತಂದರೆ, ಇತರೆ ಅರಣ್ಯವಾಸಿಗಳ ಅರಣ್ಯ ಹಕ್ಕುಗಳನ್ನು ಗೌರವಿಸೋಕ್ಕಾಗ್ತಾಯಿಲ್ಲ, ಅದು ಎಪ್ಪತ್ತೈದು ವರ್ಷ ಅಂತ ಪ್ರೂವ್ ಮಾಡೋಕ್ಕಾಗ್ತಾಯಿಲ್ಲ. ಆ ಕಾರಣಕ್ಕಾಗಿ ಆ ಕಾಯ್ದೆಯಲ್ಲಿ ಒಂದು ತಿದ್ದುಪಡಿ ತರಬೇಕು ಅಂಥೇಳಿ ಸ ಕೇಂದ್ರ ಸರ್ಕಾರವನ್ನು ನೆನೆಸುವಂಥ ನಿರ್ಣಯವನ್ನು ಕೈಗೊಂಡಿದೆ. ಅಂದರೆ ಇತರೆ ಜನಾಂಗದ ಹಕ್ಕನ್ನು ಕಾಪಾಡೋಕ್ಕೆ ತೋರಿಸ್ತಿರೋವಂಥ ಪ್ರೀತಿ, ಇತರೆ ಅರಣ್ಯವಾಸಿಗಳ ಹಕ್ಕುಗಳನ್ನು ಕಾಪಾಡಲಿಕ್ಕೆ ಸರ್ಕಾರ ಮುಂದಾಗ್ತಿರುವಂಥ ಪ್ರೀತಿ, ನಿಜವಾದ ಆದಿವಾಸಿಗಳು ಯಾರಿಗೋಸ್ಕರ ಅರಣ್ಯ ಹಕ್ಕಿನ ಕಾಯ್ದೆ ಜಾರಿಗೆ ಬಂತೋ ಆ ಆ ಜನರಿಗೆ ಹಕ್ಕನ್ನು ಕೊಡೋದ್ರ ಬಗ್ಗೆ ತಾತ್ಸಾರ ತೋರ್ತಾ ಇರೋದು ಬಹಳ ವಿಚಿತ್ರ ಕಾಣುತ್ತೆ. ಅರಣ್ಯ ಹಕ್ಕಿನ ಕಾಯ್ದೆ ಇರೋದನ್ನೇ ಆದಿವಾಸಿಗಳ ಅರಣ್ಯ ಹಕ್ಕುಗಳನ್ನು ಗೌರವಿಸಿ ಅವರು ಕೂಡ ಎಲ್ಲರ ಹಾಗೆ ಗೌರವದಿಂದ ಬಾಳಿ ಅವರ ಪಿತ್ರಾರ್ಜಿತ ಆಸ್ತಿಗಳನ್ನು ರಕ್ಷಣೆ ಮಾಡಿಕೊಂಡು ತಮ್ಮ ಜೀವನ ನಿರ್ವಹಣೆ ಮಾಡಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ಆ ಕಾನೂನು ಜಾರಿಗೆ ತಂದಿದ್ದು. ಇಂಥ ಕಾಯ್ದೆಯನ್ನು ಜಾರಿಗೊಳಿಸೋದ್ರ ಬದಲು ಈಗ ಈ ರೀತಿ ಜನರ ಅರ್ಜಿಗಳನ್ನ ತಿರಸ್ಕರಿಸಿ, ಅರ್ಜಿಗಳನ್ನ ಒಂದು ಸರಿ ಅಲ್ಲ ಎರಡು ಸರಿ ತಿರಸ್ಕರಿಸಿದೆ. ಸುಪ್ರೀಂ ಕೋರ್ಟ್ನ ನಿರ್ದೇಶನದ ಆಧಾರದ ಮೇಲೆ ಮತ್ತೆ ಅರ್ಜಿನ ಪರಿಗಣಿಸಲಿಕ್ಕೆ ನಾವು ಮನವಿ ಮಾಡಿ ಮಾಡಿದರೂ ಕೂಡ ಜಿಲ್ಲಾ ಸಮಿತಿಗಳು, ವಿಭಾಗ ಉಪವಿಭಾಗದ ಸಮ ಅರಣ್ಯ ಸಮಿತಿಗಳು ತಿರಸ್ಕರಿಸ್ತಲೇ ಬಂದಿದ್ದಾವೆ. ತಿರಸ್ಕರಿಸಲಿಕ್ಕೆ ಮೂಲ ಕಾರಣ ಅರಣ್ಯ ಇಲಾಖೆಯವರ ಕಪಿಮುಷ್ಟಿ ಅಂತ ಹೇಳಿ ಅವರು ಹೇಳ್ತಾರೆ. ಆದರೆ ಯಾವುದೇ ಕಮಿಟಿ ಕೂಡ ತನ್ನ ಹಕ್ಕನ್ನು ಸರಿಯಾದ ರೀತಿಯಲ್ಲಿ ಚಲಾಯಿಸ್ತಾ ಇಲ್ಲ, ತನ್ನ ಕರ್ತವ್ಯನ ಮಾಡ್ತಾ ಇಲ್ಲ. ಹಾಗಾಗಿ ಹದಿಮೂರು ಸಾವಿರ ಕುಟುಂಬಗಳು ಹದಿಮೂರು ಸಾವಿರದ ನೂರು ಕುಟುಂಬಗಳ ಪೈಕಿ ಏಳು ಸಾವಿರದ ನೂರ ಐವತ್ತು ಕುಟುಂಬಗಳ ಅರ್ಜಿ ಹಾಕಿದ್ರೂ ಕೇವಲ ಎರಡು ಸಾವಿರ ಕುಟುಂಬಗಳು ಮಾತ್ರ ಹಕ್ಕುಗಳನ್ನು ಗೌರವಿಸಲ್ಪಟ್ಟಿದೆ. ಅದರಲ್ಲಿ ಅರ್ಧ ಎಕರೆ ಒಂದು ಎಕರೆ ಕೊಟ್ಟು ಒಂದು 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 ಒಂದೊಂದುವರೆ ಸಾವಿರ ಎಕರೆ ಭೂಮಿ ಮಾತ್ರ ಸರ್ಕಾರ ಕರ್ನಾಟಕ ಬೆಂಗಳೂರು ಮೈಸೂರಿನಲ್ಲಿ ಜಿಲ್ಲೆಯಲ್ಲಿ ಕೊಟ್ಟಿದ್ದಾರೆ. ಸೊ ಇದರರ್ಥ ಏನು? ಈ ಈ ಕಾನೂನು ಸಮರ್ಪಕವಾಗಿ ಆದಿವಾಸಿಗಳಿಗೆ ತಲುಪಿಲ್ಲ, ಹೀಗಾಗಿ ಅವರಿಗೆ ಅನ್ಯಾಯ ಆಗ್ತಾ ಇದೆ. ಇದನ್ನು ಸರಿಪಡಿಸೋದ್ರ ಬದಲು ಸರ್ಕಾರ ಈಗ ಇತರೆ ಅರಣ್ಯವಾಸಿಗಳಿಗೆ ನಾವು ಅರಣ್ಯ ಹಕ್ಕನ್ನು ಕೊಡೋಕ್ಕೋಸ್ಕರವಾಗಿ ಇದನ್ನು ಬದಲಾವಣೆ ತನ್ನಿ ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಅವರು ಅಪೀಲ್ ಮಾಡಲಿಕ್ಕೋಸ್ಕರವಾಗಿ ಸದನದಲ್ಲಿ ಒಕ್ಕೊರಲು ನಿರ್ಣಯನ ಕೈಗೊಂಡಿದ್ದಾರೆ. ಈ ಒಕ್ಕೊರಲು ನಿರ್ಣಯ ಕೈಗೊಳ್ಳುವಾಗ ಆದಿವಾಸಿಗಳು ವಾಸ ಮಾಡ್ತಿರುವಂಥ ಒಂಬತ್ತು ಬೈ ಕರ್ನಾಟಕದ ಒಂಬತ್ತು ಜಿಲ್ಲೆಗಳಲ್ಲಿ, ಪಶ್ಚಿಮ ಘಟ್ಟ ಎಲ್ಲೆಯ ಒಂಬತ್ತು ಜಿಲ್ಲೆಗಳಲ್ಲಿ ಎಲ್ಲ ಕಡೆ ಕೂಡ ಹೆಚ್ಚು ಕಡಿಮೆ ನ್ಯಾಷನಲ್ ಪಾರ್ಕ್ಗಳೇ ಇದ್ದಾವೆ. ಅಂಥ ಜಿಲ್ಲೆಗಳಲ್ಲಿನ ಆದಿವಾಸಿಗಳ ಹಕ್ಕುಗಳನ್ನ ಕಾಪಾಡಲಿಕ್ಕೋಸ್ಕರವಾಗಿ ನ್ಯಾಷನಲ್ ಪಾರ್ಕ್ನ ಮೇಲೆ ಹಿಡಿತ ಸಾಧಿಸೋ ದೃಷ್ಟಿಯಿಂದ ಅರಣ್ಯ ಇಲಾಖೆ ತಗೊಂಡಿರುವಂಥ ಬಿರುಗು ನಿಲುವನ್ನು ಸಡಿಲಗೊಳಿಸಿ ಆದಿವಾಸಿಗಳಿಗೆ ಹಕ್ಕನ್ನು ಕೊಡಬೇಕು ಅನ್ನೋ ಒಂದು ನಿರ್ಣಯವನ್ನು ಮಾಡಬೇಕಾಗಿತ್ತು. ಅದನ್ನು ಮಾಡಲಿಕ್ಕೆ ಅವರು ಗಮನ ತಗೊಳ್ಬೇಕಾಗಿತ್ತು. ಅದನ್ನು ಮಾಡದೇ ಈ ರೀತಿ ಹೊರಟಿದ್ದಾರೆ. That means ಅರಣ್ಯ ಇಲಾಖೆಗೆ ಅರಣ್ಯ ಇಲಾಖೆಯ ಕಪಿಮುಷ್ಟಿಗೆ ಸರ್ಕಾರ ಸ್ಪಂದಿಸಿ ಆದಿವಾಸಿಗಳ ಅರಣ್ಯ ಹಕ್ಕುಗಳನ್ನು ಮೊಟಕುಗೊಳಿಸ್ತಾ ಇರುವಂಥ ಒಂದು ಹುನ್ನಾರ ನಡೆದಿದೆ. ಇದು ಒಂದು ಆದಿವಾಸಿಗಳಿಗೆ ಆಗ್ತಿರುವಂಥ ಅನ್ಯಾಯ. ಎರಡನೇ ಬಹಳ ಮುಖ್ಯವಾದ ಅನ್ಯಾಯ, ಜಿಲ್ಲೆಯಲ್ಲಿ ಸುಮಾರು ಇಪ್ಪತ್ತ ಒಂದು ಆಶ್ರಮ ಶಾಲೆಗಳಿದ್ದಾವೆ. ಸುಮಾರು ಎರಡು ಸಾವಿರ ಮಕ್ಕಳಷ್ಟು ಅಲ್ಲಿ ಕಲೀತಾ ಇದ್ದಾರೆ. ಈ ರಸ್ ಆಶ್ರಮ ಶಾಲೆಗಳಂದರೆ ರೆಸಿಡೆನ್ಷಿಯಲ್ ಸ್ಕೂಲ್ಸು. ಅದನ್ನೀಗ ವಾಲ್ಮೀಕಿ ಆಶ್ರಮ ಶಾಲೆಗಳಂತ ಮಾಡಿದ್ದಾರೆ. ಅನಿವಾರ್ಯ, ಅದು ಅಗತ್ಯ ಇರಲಿಲ್ಲ. ಆದಿವಾಸಿಗಳಿಗೆ ಬಿರ್ಸಾ ಮುಂಡಾ ಅಂತ ಹೆಸರಿಡ್ಬೋದಾಗಿ, ಬಿರ್ಸಾ ಮುಂಡಾ ಆಶ್ರಮ ಶಾಲೆ ಅಂತ ಇಡ್ಬೋದಾಗಿತ್ತು, ಇಲ್ಲಾಂದರೆ ಆದಿವಾಸಿ ಆಶ್ರಮ ಶಾಲೆಗಳಂದರೆ ಸಾಕಾಗಿತ್ತು. ಆದರೆ ಅಲ್ಲೂ ಕೂಡ ಈಗ ಅದು ಅವ್ರ ಕಲ್ಚರಲ್ ಐಡೆಂಟಿಟಿ ಕೂಡ ಪೆಟ್ಟು ಬೀಳೋ ಹಾಗೆ ಮಾಡಿದ್ದಾರೆ. ವಾಲ್ಮೀಕಿ ಏನು ಆದಿವಾಸಿಗಳ ನಾಯಕರೇನಲ್ಲ, ಅವರು ಒಂದು ಬೇರೆ ಒಂದು ಸಮುದಾಯದ ನಾಯಕರಿರ್ಬೋದು. ಆದರೆ ಆದಿವಾಸಿಗಳಿಗೆ ಬಿರ್ಸಾ ಮುಂಡಾ ಅಂತವರಿದ್ದಾರೆ, ಅವ್ರ ಹೆಸರನ್ನು ಪರಿಗಣಿಸಬೇಕಾಗಿತ್ತು. ಅದು ಬಿಟ್ಬಿಟ್ಟು ಅವರವರ ಏರಿಯಾದಲ್ಲಿ ಅವರವ್ರ ಹೆಸರಿಟ್ಟಿದ್ರೆ ಪರವಾಗಿರಲಿಲ್ಲ. ಅದು ಬಿಟ್ಬಿಟ್ಟು ಆದಿವಾಸಿಗಳ ಏರಿಯಾಕ್ಕೆ ಬಂದು ಏನು ವಾಲ್ಮೀಕಿ ಹೆಸರಿಟ್ಟರೆ ಏನರ್ಥ? ವಾಲ್ಮೀಕಿಗೂ ಅವು ಅಗೌರವ ತಂದಂಗೆ ಆಗುತ್ತೆ. ಆ ಕಾರಣಕ್ಕೋಸ್ಕರವಾಗಿ ಈ ಥರ ಮಾಡಬಾರ್ದು. ಅದನ್ನು ಮಾಡಿ ಈಗ ಆಶ್ರಮ ಶಾಲೆಗಳಲ್ಲಿ ಮಕ್ಕಳಿಗೆ ಊಟ ಬಟ್ಟೆಗೆ ತೊಂದರೆ ಇಲ್ಲ, ಅದನ್ನ ಸರ್ಕಾರ ಚೆನ್ನಾಗಿ ನಿಭಾಯಿಸ್ತಿದೆ. ಆದರೆ ಗುಣಮಟ್ಟ ಶಿಕ್ಷಣ ಇದೆ. ಶಾಲೆಗಳು ತೆರೆದಿರೋದು ಯಾಕೆ? ಮಕ್ಕಳಿಗೆ ಗುಣಮಟ್ಟ ಶಿಕ್ಷಣ ಕೊಡಬೇಕು. ಅವರು ಏನು ನಾಲ್ಕು ಜನರ ಹಾಗೆ ಡೆಮೊಕ್ರೆಟಿಕ್ ಸೊಸೈಟಿನಲ್ಲಿ ಬೇರೆಯವ್ರ ಹಂಗೆ ಅವರು ಬದುಕಿ ಬಾಳಬೇಕು, ಶಿಕ್ಷಣ ಪಡಿಬೇಕು ಅನ್ನೋಕ್ಕೋಸ್ಕರ ತಾನೇ. ಈಗೇನಾಗಿದೆ, ಶಾಲೆಗಳಲ್ಲಿ ಇದು ಆಶ್ರಮ ಶಾಲೆಗಳ ಸಹ ಇದು ಅಂದರೆ ಆ ಗುಣಮಟ್ಟ ಶಿಕ್ಷಣ ಆಶ್ರಮ ಶಾಲೆಗಳಲ್ಲಿ ಇಲ್ಲ ಅನ್ನೋದೊಂದು ಕೂಗು ಮೊದಲಿಂದನೂ ಇದೆ. ಅದಕ್ಕೆ ಕೆಲವು ಆದಿವಾಸಿ ನಾಯಕರುಗಳು ಕೂಡ ಕೇಳ್ತಿದ್ದಾರೆ, ಇದನ್ನು ಕೇರಳ ಮಾದರಿಯಲ್ಲಿ ಮಾಡಿ ಅಂತ ಅವ್ರು ಹೇಳ್ತಾರೆ. ನಾವೇನು ಹೇಳ್ತೀವಿ, ಇದೊಂದು ವಿಶೇಷವಾದ ಗಮನ ಹರಿಸಿ ಒಂದು ಅಂದರೆ ಪ್ರೈ lower primary, higher primary, high school, ಇದ್ರ ಜೊತೆಗೆ ಪ್ರೀ ಪ್ರೈಮರಿ ಸ್ಕೂಲ್ ಕೂಡ ಒಂದು ಕಾಂಬಿನೇಷನ್ ಇರಬೇಕು ಮಗುಗೆ. ತನ್ನ ತಾಯಿ ಭಾಷೆಯಿಂದ ಕನ್ನಡ ಭಾಷೆಗೆ ಬಂದು, ಕನ್ನಡ ಭಾಷೆಯಿಂದ ರಾಷ್ಟ್ರ ಭಾಷೆಗೆ ಬಂದು, ರಾಷ್ಟ್ರ ಭಾಷೆಯಿಂದ ಇಂಟರ್ನ್ಯಾಷನಲ್ ಭಾಷೆಗೆ ಮಗುವನ್ನು ಶಿಫ್ಟ್ ಮಾಡಬೇಕು ಅಂತ ಅಂತಂದರೆ ಇದೊಂದು ಕಾಂಪ್ರಹೆನ್ಸಿವ್ ಆಗಿರಲಿ ಅಂತೇಳಿ ನಾವು ಕೂಡ ನಾವು ಕೇಳಿದ್ವಿ. ಆದರೆ ಸರ್ಕಾರ ಇದನ್ನು ಗಮನ ತಗೊಂಡಿಲ್ಲ. ಈ ಇಪ್ಪತ್ತೊಂದು ಆಶ್ರಮ ಶಾಲೆಗಳು ಕಲಿತಾ ಇರೋ ಮಕ್ಕಳ ಸ್ಥಿತಿಗತಿ ನೋಡಿದರೆ ಮ್ಯಾಥಮೆಟಿಕ್ಸಲ್ಲಿ ಹಿಂದಿದ್ದಾರೆ, ಕನ್ನಡದಲ್ಲೂ ಹಿಂದಿದ್ದಾರೆ, ಇಂಗ್ಲೀಷ್ ಅಂತೂ ಗೊತ್ತೇ ಇಲ್ಲ, ವಿಜ್ಞಾನ ಅಂದರೆ ಯಾವುದೇ ವಿಷಯ ಆಗಲಿ ಮಗು ಪ್ರಾವೀಣ್ಯತೆಯನ್ನು ಹೊಂದಿಲ್ಲ. ಅದರ ಅರ್ಥ ಗುಣಮಟ್ಟ ಶಿಕ್ಷಣ ಇಲ್ಲ ಅನ್ನೋದು ಬಹಳ ಮುಖ್ಯ. ಆಟ ಪಾಠದಲ್ಲಿದ್ದಾರೆ, ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿದ್ದಾರೆ, ಟೀಚರ್ಗಳು ಅವರು ಎಲೆ ಮೇಲೆ ಕೆಲಸ ಮಾಡ್ಬೋದು. ಆದರೆ ಇದು ಸಮಗ್ರವಾಗಿ ನಡೀತಾ ಇಲ್ಲ. ಇದು ಅರಣ್ಯ ಇಲಾಖೆ ಹೇಗೆ ಒಂದು ಇಲಾಖೆನ ಹಿಡಿತದಲ್ಲಿ ಇಟ್ಕೊಂಡಿದೆಯೋ ಹಾಗೆ ಆದಿವಾಸಿ ಇಲಾಖೆ ಆದಿವಾಸಿಗಳನ್ನು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ತನ್ನ ಸಪ ಸುಪರ್ತಲ್ಲಿ ಇಟ್ಕೊಂಡಿದೆ. ಆದರೆ ಶಿಕ್ಷಣ ಇಲಾಖೆನ ಹೊರಗಿಡಲಾಗಿದೆ ಈ ಆಶ್ರಮ ಶಾಲೆಗಳ ಅನ್ನೋ ಬೆಳವಣಿಗೆಯಲ್ಲಿ. ಇನ್ನು ಇದು ಈ ಆಶ್ರಮ ಶಾಲೆಗಳ ಪರಿಸ್ಥಿತಿ ಇದ್ದಾರೆ, ಆ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಕೂಡ ಅಷ್ಟೇನು ಸುಧಾರಣೆ ಏನಾಗಿಲ್ಲ. ಕಾರಣ ಏನಂತಂದರೆ, ಈಗ ಹಾಡಿಗಳ ಹತ್ರ, ಹಾಡಿಗಳಂದರೆ ಕಾಡಂಚಲ್ಲಿ ಅಲ್ಲಿಗೆ ಒಬ್ಬೊಬ್ಬರು ಟೀಚರ್ ಹಾಕ್ತಾರೆ. ಅಲ್ಲಿಗೆ ಟೀಚರ್ ಹೋಗೋದೇ ಕಷ್ಟ, ಅಲ್ಲಿ ಹೋಗಿ ತಲುಪೋದು ತಡನೂ ಆಗುತ್ತೆ. ಅಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಏನಾಗಿದೆ ಅಂದರೆ ಮಧ್ಯಾಹ್ನದ ಉಪಹಾರ ಇದೆ, ಒಂದಷ್ಟು ವರ್ಷದಲ್ಲಿ ಬಟ್ಟೆ ಮತ್ತು ಪುಸ್ತಕಗಳು ಕೊಡ್ತಾರೆ, ಇಲ್ಲ ಅಂತಲ್ಲ. ಆದರೆ ಈ ಆಶ್ರಮ ಶಾಲೆ ಇರುವಂಥ ಸೌಕರ್ಯಗಳು ಅಲ್ಲಿ ಇಲ್ಲ. ಹಾಗಾಗಿ ಅಲ್ಲಿ ಮಕ್ಕಳ ಅಟೆಂಡೆನ್ಸ್ ಕೂಡ ಕಡಿಮೆ ಆಗುತ್ತೆ. ಆಶ್ರಮ ಶಾಲೆಗಳಲ್ಲಿ ಅಟೆಂಡೆನ್ಸ್ ಇರುತ್ತೆ, ಎಲ್ಲ ಇರುತ್ತೆ, ಗುಣಮಟ್ಟ ಶಿಕ್ಷಣ ಇಲ್ಲ. ಇಲ್ಲಿ ಅಟೆಂಡೆನ್ಸ್ ಇರಲ್ಲ, ಗುಣಮಟ್ಟ ಶಿಕ್ಷಣ ಕೊಡಲಿಕ್ಕೆ ಟೀಚರ್ ಶಕ್ ಶಕ್ತಿ ಇರಬಹುದು, ಯಾಕೆಂದರೆ ಅವರೆಲ್ಲ ವೆಲ್ ಟ್ರೈನ್ಡ್. ಆದರೆ ಟೀಚರ್ಗೆ ಅಷ್ಟು ದೂರ ಹೋಗಿ ಕೆಲಸ ಮಾಡಲಿಕ್ಕೆ ಆಸಕ್ತಿ ಇಲ್ಲ. ಸೊ ಅಲ್ಲಿ ಏನೋ ಕಾಟಾಚಾರಕ್ಕೆ ಹೋಗಿ ಬಂದಂಗೂ ಆಗುತ್ತೆ. ಸೊ ಹಾಗಾಗಿ ಮೈಸೂರು ಜಿಲ್ಲೆಯಲ್ಲಿ ಏನೋ ಪ್ರತಿ ಹಾಡಿಗಳ ಆಸ್ಪಾಸಲ್ಲಿ ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ದೂರದಲ್ಲಿ ಒಂದು ಸರ್ಕಾರಿ ಶಾಲೆಗಳು ಸಿಕ್ಕೇ ಸಿಗುತ್ತೆ. ಹೀಗಿರುವಾಗ ಇಂಥ ಆಶ್ರಮ ಶಾಲೆಗಳ ಸ್ಥಿತಿ ಹೇಗಿದೆಯೋ ಹಾಗೆ ಇಂಥ ಆಶ್ರಮ ಏನು ಸರ್ಕಾರಿ ಶಾಲೆಗಳ ಸ್ಥಿತಿಯೂ ಕೂಡ ಹಾಗೆಯೇ ಇದೆ. ಸೊ ಈ ನಾವೇನು ಕೇಳ್ತಾ ಇದ್ದಂದರೆ ಆಶ್ರಮ ಶಾಲೆಗಳು ಮತ್ತು ಸರ್ಕಾರಿ ಶಾಲೆಗಳು ಎರಡರ ಆಡಳಿತವನ್ನು ಒಂದು ದೃಷ್ಟಿಯಿಂದ ಎರಡು ಇಲಾಖೆಗಳನ್ನ ಸೇರಿಸಿ ಮಾಡಿ ಗುಣಮಟ್ಟ ಶಿಕ್ಷಣ ಖಾತ್ರಿಪಡಿಸ್ಲಿಕ್ಕೆ ಒಂದು ಇಲಾಖೆ ಜವಾಬ್ದಾರಿ ತಗೊಳ್ಬೇಕು, ಅವರಿಗೆ ಸೌಕರ್ಯ ಮೂಲಭೂತ ಸೌಕರ್ಯಗಳನ್ನ ಕೊಟ್ಟು ಮಕ್ಕಳ ಆರೈಕೆ ಮಾಡಲಿಕ್ಕೆ ಇನ್ನೊಂದು ಇಲಾಖೆ ಸೌಕರ್ಯ ತಗೊಳ್ಬೇಕು. ಹೀಗಾಗಿ ಸಮಗ್ರವಾಗಿ ಗಮನ ಹರಿಸಿದರೆ ಮಕ್ಕಳ ಅಭಿವೃದ್ಧಿಗೆ, ಮಕ್ಕಳ ಶಿಕ್ಷಣಕ್ಕೆ ಸಹಾಯ ಆಗುತ್ತೆ. ಈಗೇನಾಗ್ತಿದೆ, ಸರ್ಕಾರಿ ಶಾಲೆಗಳಲ್ಲಿ ಮೇಷ್ಟ್ರು ಹೋಗಿ ಮಕ್ಕಳನ್ನ ಕಾಯಬೇಕು, ಬನ್ನಿ ಬನ್ನಿ ಸ್ಕೂಲ್ಗೆ ಅಂತ ಹೇಳಿ ಅಂತ. ಸೊ ಮಕ್ಕಳಿಗೋಸ್ಕರ.